ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12 ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗಲಿಕ್ಕಿದೆ. ಸೊ ಸಂಭಾವ್ಯ ಪಟ್ಟಿಯಲ್ಲಿ ಒಬ್ಬರ ಹೆಸರು ಆ್ಯಕ್ಚುಲಿ ತುಂಬ ದೊಡ್ಡದಾಗಿ ಕೇಳಿ ಬರ್ತಾ ಇದೆ. ಸೊ ಬೇರೆ ಯಾರೂ ಅಲ್ಲ, ಅವರು 3 ಫಿಲಮ್ಸ್ ಓಲ್ಡ್ ನಟ ನಮ್ಮ ಶ್ರೇಯಸ್ ಮಂಜು ಅವರು ನಮ್ಮ ಜೊತೆಗಿದ್ದಾರೆ. ಇವ್ರ ಹೆಸರು ಬಹಳ ದೊಡ್ಡದಾಗಿ ಕೇಳಿ ಬರ್ತಾ ಇದೆ ಆ್ಯಕ್ಚುಲಿ. ಸೊ ಈಗ ಅವರೇ ಸಿಕ್ಕಿದ್ದಾರೆ, ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಹೋಗ್ತಾ ಇದ್ದಾರಲ್ವ ಅಂತ ಅವ್ರನ್ನೇ ಕೇಳೋಣ ಬನ್ನಿ. ಶ್ರೇಯಸ್ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, because ಮಾರುತ ಸಿನಿಮಾದ ಮೂರನೇ ಹಾಡು ಇವತ್ತು ರಿಲೀಸ್ ಆಗಿದೆ. ಆ ಪ್ರೆಸ್ ಮೀಟಲ್ಲಿ ಇದ್ದೀವಿ. ಸೊ ಅಕ್ಟೋಬರ್ 31ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಫಸ್ಟ್ ಹೇಳಿ.
ಸೊ ಮೊದಲನೇದಾಗಿ ಸಿನಿಮಾ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಮಾರುತ ಸಿನಿಮಾ ನಮ್ಮ ಎಸ್ ನಾರಾಯಣ್ ಸರ್ ಡೈರೆಕ್ಷನ್ ಮಾಡಿರೋದು.
ಹ್ಞೂ ಹ್ಞೂ
ಪ್ರೊಡ್ಯೂಸರ್ ರಮೇಶ್ ಯಾದವ್ ಅವರು, ಮಂಜು ಸರ್ ಅವರು ಒಂದು ಆಪರ್ಚುನಿಟಿ ಕೊಟ್ಟಿರೋದು, thank you.
ಹ್ಞೂ
ಹಾಗೆ ಜೊತೆಗೆ ತುಂಬ ತುಂಬ ಖುಷಿ ಏನಂತ ಹೇಳಿದ್ರೆ, ದುನಿಯಾ ವಿಜಯ್ ಅವರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದೇ I think ಒಂದು ಹ್ಯಾಪಿನೆಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡಿಕೊಂಡು ಎಂಟರ್ಟೈನಾಗಿ ಬಂದವನು.
ಕರೆಕ್ಟ್.
ಜಂಗ್ಲಿ, ದುನಿಯಾ, ಜಾನಿ ಮೇರಾ ನಮ್ಮನ್ನ ತುಂಬ ತುಂಬ ಇಷ್ಟಪಟ್ಟಿದ್ದ ವ್ಯಕ್ತಿ ನನ್ನ ಸಿನಿಮಾಗಳನ್ನ.
ಹಾಂ. ಹ್ಞೂ
ಸೊ ಇವತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡೋದು, ಆಮೇಲೆ ಹಲವಾರು ಗಣ್ಯರ ಜೊತೆ ಆ್ಯಕ್ಟ್ ಮಾಡೋದು, ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡೋದ್ರಿಂದ ಒಂದು ಹ್ಯಾಪಿ ಫೀಲಿಂಗ್ ಇದೆ.
ಹ್ಞೂ
ಹಾಗೆ ಸಿನಿಮಾ ಹ್ಯಾಸ್ ಎ ಮೆಸೇಜ್. ಈ ಸಿನಿಮಾ ಇವತ್ತಿಗೆ ಎಲ್ಲರೂ ಸ್ಮಾರ್ಟ್ ಫೋನ್ಸ್ ಯೂಸ್ ಮಾಡ್ತಾರೆ, ಆದರೆ ಆ ಸ್ಮಾರ್ಟ್ ಫೋನ್ಸಲ್ಲಿ ಹುಡುಗಿರು ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಇಲ್ಲ ಹುಡುಗರು ಏನು ಮಾಡ್ತಾರೆ ಯಾರಿಗೂ ಗೊತ್ತಿಲ್ಲ.
ಓಕೆ. ಹ್ಞೂ ಓಕೆ. ಹ್ಞೂ
ಸೊ ಅದ್ರ ಮೇಲೆ ಒಂದು ಮಾಡಿರೋ ಸಿನಿಮಾ ಅಂತ ಹೇಳ್ತೀನಿ.
ಎಸ್. ಇನ್ನು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಅದೇ ಸಂಭಾವ್ಯ ಪಟ್ಟಿಯಲ್ಲಿ ಬಿಗ್ ಬಾಸ್ ಸೀಸನ್ 12ರಲ್ಲಿ ಇವರು ಇರ್ತಾರೆ ಅಂತ ಆ್ಯಕ್ಚುಲಿ ಸಾಕಷ್ಟು ಓಡಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಾದರೆ, ಕರೆ ಬಂದಿದೆ ನಿಮಗೆ ಬಿಗ್ ಬಾಸ್ ಮನೆಯಿಂದ, ಕಲರ್ಸ್ ಕನ್ನಡ ವಾಹಿನಿಯಿಂದ?
ಖಂಡಿತ ಕರೆ ಬಂದಿದೆ, ಬಟ್ ನಾನು ನಿನ್ನೆ ಮೊನ್ನೆ ಎಲ್ಲ ಕಡೆ ನೋಡ್ತಾ ಇದ್ದೀನಿ.
ಹ್ಞೂ
ಸೊ ನಾನು ಅದ್ರ ಬಗ್ಗೆ ಏನು ಹೇಳಲ್ಲ, ನಿಮಗೆ ಗೊತ್ತಾಯ್ತು 2 ದಿವಸದಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ಸೊ
ಹೋಗಿದ್ರೆ ಅಲ್ಲಿ ಕಾಣಿಸುತ್ತೆ, ಹೋಗಿಲ್ಲ ಅಂತ ಕಾಣಿಸಲ್ಲ.
ಎಕ್ಸ್ಪೆಕ್ಟ್ ಮಾಡ್ಬೋದು 50-50 ಚಾನ್ಸಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ ಹೇಗೆ ಅಂತ?
ಇಲ್ಲ, Bigg Boss is a great platform ಪಾಪ. ಅದರಲ್ಲಿ ತುಂಬ ಜನ ಬಂದು ಒಂದು ತುಂಬ ಎಷ್ಟೊಂದು ಒಳ್ಳೆ ಫೇಮ್ ಸಿಗುತ್ತೆ ಅದರಿಂದ.
ಹ್ಞೂ
ಬಟ್ ಈಗಾಗಲೇ ಕೆಲವು ಸಿನಿಮಾ ಕಮಿಟ್ಮೆಂಟ್ ಇರೋದ್ರಿಂದ ಆಲ್ರೆಡಿ ಅರ್ಧ ಶೆಡ್ಯೂಲ್ ಮುಗಿಸಿ ಅರ್ಧ ಶೆಡ್ಯೂಲ್ ಮುಗಿಸ್ಬೇಕು.
ಹಾಂ
ಸೊ ಅವ್ರಿಗೆ ನಾನು ಬಿಟ್ಕೊಟ್ರೆ ನನ್ನ ಪ್ರೊಡ್ಯೂಸರ್ಸ್ಗೆ ನಾನು ಬಿಟ್ಕೊಟ್ಟಂಗೆ ಆಗುತ್ತೆ, ತಪ್ಪಾಗುತ್ತೆ.
ಹಾಂ
ನನ್ನ ಪರ್ಸನಲ್ ಅಡ್ವಾಂಟೇಜ್ಗೆ ಪ್ರೊಡ್ಯೂಸರ್ಸ್ಗೆ ನಾನು ಬಿಟ್ಕೊಟ್ರೆ ತಪ್ಪಂತ ನಾನು ನಂಬ್ತೀನಿ.
ಓಕೆ.
ಸೊ ಅದಕ್ಕೆ ನಾನು ನೆಕ್ಸ್ಟ್ ಟೈಮ್ ಯಾವಾಗಲೂ ಬರ್ತೀನಿ ಅಂತ ಹೇಳಿದ್ದೀನಿ, ನಾನು ಕ್ಲಾರಿಟಿ ಕೊಟ್ಟೆ.
ಸೊ ಸೋಷಿಯಲ್ ಮೀಡಿಯಾ ಬಜ್ ಇರೋದ್ರಿಂದ ಈ ಪ್ರಶ್ನೆ, ನಿಮಗೆ ಬಿಗ್ ಬಾಸ್ ಆ ಫಾರ್ಮ್ಯಾಟ್ ಬಗ್ಗೆ ಏನು ಆ್ಯಕ್ಚುಲಿ ಒಪಿನಿಯನ್ ಇದೆ? ಸೊ ಅಂದರೆ ಒಂದೇ ಕಡೆ ಇರಬೇಕಾಗತ್ತೆ, ಮೊಬೈಲ್ ಏನೂ ಇರಲ್ಲ, TV ಇರಲ್ಲ, ಕಂಪ್ಲೀಟ್ ಹೊರಗಡೆ ಲೋಕದಿಂದ ಶಟ್ ಆಫ್ ಆಗಿರಬೇಕಾಗತ್ತೆ, ಮತ್ತು ಕಂಟ್ರೋಲ್ಡ್ ಕಂಡೀಷನ್ಸು, ಊಟ ಕಡಿಮೆ ಇರುತ್ತೆ. ಸೊ ನಿಮಗೆ ಆ ಒಂದು ಫಾರ್ಮ್ಯಾಟ್ ಬಗ್ಗೆ ಏನು ಒಪಿನಿಯನ್ ಇದೆ? ನಿಮಗೆ ಅಲ್ಲಿ ಹೋಗಿ ಸರ್ವೈವ್ ಆಗೋಕ್ಕಾಗುತ್ತಾ ಅಕಸ್ಮಾತ್ ನಿಮಗೆ ಆಫರ್ ಬಂದರೆ?
ಸರ್, ಅಕಸ್ಮಾತ್ ಆಫರ್ ಬಂದು ನಾನು ಅಕಸ್ಮಾತ್ ಹೋಗಲೇಬೇಕು ಅಂತ ಡಿಸೈಡ್ ಆದರೆ, ಸರ್ವೈವ್ ಆಗಲೇಬೇಕು ಅಂತ ಅಕಸ್ಮಾತ್ ನನ್ನ ತಲೆಯಲ್ಲಿ ಬಂದರೆ 100% ನಂಬರ್ 1 ಕ್ಯಾಂಡಿಡೇಟ್ ನಾನೇ ಆಗ್ತೀನಿ ಸರ್.
ಹ್ಞೂ ಓಕೆ.
ಅಕಸ್ಮಾತ್ ಅಂಥ ದಿವಸ ಆ ಥರ ಬಂದರೆ ನಾನು I know very well how to survive, I know how very well how to dominate also.
ಹಾಂ
But ನನ್ನ ಶೋನ ಹೆಚ್ಚಾಗಿ ನೋಡಿಲ್ಲ, ಬಟ್ ನನ್ನ ಶೋಲ್ಲಿ ಜಾಸ್ತಿ ನೋಡೋದ್ರಿಂದ ನಮ್ಮ ಸುದೀಪ್ ಸರ್ ಮಾತಾಡೋದು ಒಂದೇ, because love him very much, everyone knows that.
ಹ್ಞೂ ಹ್ಮ್ ಹ್ಮ್ ಹ್ಮ್
ಅವರು ಒಂದು ಮಾತಿಗೆ, ಅವರೊಂದು ತೂಕದ ಮಾತು, ಒಂದು ಬುದ್ಧಿ ಮಾತು, ಈ ಒಂದೇ ಒಂದು ಅಡ್ವೈಸ್ಗೋಸ್ಕರ ಶೋದು ಕ್ಲಿಪ್ಸ್ಗಳು ನೋಡಿರ್ತೀನಿ ಅಷ್ಟೇ. ಅವ್ರು ಮಾತಾಡಿದ್ಬಿಟ್ರೆ ಯೂಶಲ್ ಆಗಿ ಹೆಚ್ಚಾಗಿ ಏನು ಶೋ ನೋಡಿಲ್ಲ ಸರ್ ನಾನು.
ಹ್ಮ್ ಸೊ ಹಾಗಾದರೆ ಡೈರೆಕ್ಟಾಗಿ ಈಗ ಅವರ ಕ್ಲಾಸ್ ತಗೊಳ್ಳೋದನ್ನ ನೋಡೋದಕ್ಕೆ ರೆಡಿ ಆಗ್ತಾ ಇದ್ದೀರಾ ಹಾಗಾದರೆ ಹೇಗೆ ಅಂತ?
ಅಯ್ಯೋ, ಅವ್ರ ಹತ್ರ ಕ್ಲಾಸ್ ನಾನು ಪರ್ಸನಲಾಗಿ ತೊಗೋತೀನಿ, ಲೈವಲ್ಲಿ ಎಲ್ಲರ ಮುಂದೆ ಬೇಡ, ಬೇಕಾದ್ರೆ ಪರ್ಸನಲಾಗಿ ಅವ್ರ ಹತ್ರ ನಾನು ಕ್ಲಾಸ್ ತೊಗೋತೀನಿ.
ಓಕೆ.